ನಮ್ಮ ಪುರಾಣಗಳು ಮತ್ತು ಪ್ರಾಚೀನ ಗ್ರಂಥಗಳನ್ನ ನೋಡಿದಾಗ ಒಂದು ಕುತೂಹಲಕಾರಿ ಪ್ರಶ್ನೆ ಎದುರಾಗುತ್ತೆ. ಯಾಕೆ ದೈವಿಕ ಶಕ್ತಿಗಳು, ಅವತಾರಗಳು ತಮ್ಮ ಕಾರ್ಯಕ್ಷೇತ್ರವನ್ನಾಗಿ ಈ ಭಾರತ ಭೂಮಿಯನ್ನೇ ಆರಿಸಿಕೊಂಡ್ರು? ಬನ್ನಿ, ಇದರ ಹಿಂದಿನ ಕಾರಣಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಈ ಪ್ರಶ್ನೆಗೆ ಕೇವಲ ಪೌರಾಣಿಕ ಕಥೆಗಳು ಮಾತ್ರವಲ್ಲ, ನಮ್ಮ ಆಕರ ಗ್ರಂಥಗಳಲ್ಲಿ ತಾರ್ಕಿಕ ಮತ್ತು ಆಧ್ಯಾತ್ಮಿಕ ಉತ್ತರಗಳೂ ಇವೆ. ಬನ್ನಿ, ಈ ರಹಸ್ಯದ ಒಂದೊಂದೇ ಎಳೆಯನ್ನ ಬಿಡಿಸ್ತಾ ಹೋಗೋಣ.
ಸರಿ, ಈ ವಿಷಯವನ್ನ ನಾವು ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊದಲು ಈ ಪ್ರಶ್ನೆ ಹಿನ್ನೆಲೆ ಏನು ಅಂತ ನೋಡೋಣ. ಆಮೇಲೆ ಇಲ್ಲಿನ ಪ್ರಾಚೀನ ನಾಗರಿಕತೆಯ ಸಾಕ್ಷ್ಯ, ಆಗಿನ ಕಾಲದ ಅಖಂಡ ಭಾರತದ ಕಲ್ಪನೆ, ಅದರ ಹಿಂದಿನ ದೈವಿಕ ತರ್ಕ ಮತ್ತು ಕೊನೆಯದಾಗಿ ಒಂದು ಆಧ್ಯಾತ್ಮಿಕ ಆಯಾಮದ ಬಗ್ಗೆ ಮಾತಾಡೋಣ.
ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಬರೀ ಕಟ್ಟು ಕಥೆನಾ ಅಥವಾ ಇದರ ಹಿಂದೆ ಬೇರೇನಾದ್ರೂ ಗಟ್ಟಿಯಾದ ಕಾರಣ ಇದೆಯಾ? ನಮ್ಮ ಮೂಲ ಆಕರಗಳು ಹೇಳುವ ಪ್ರಕಾರ ಇದಕ್ಕೆ ತಾರ್ಕಿಕ ಮತ್ತು ಆಧ್ಯಾತ್ಮಿಕ ಹೀಗೆ ಎರಡೂ ದೃಷ್ಟಿಕೋನಗಳಿವೆ. ಅದನ್ನೇ ನಾವೀಗ ಪರಿಶೀಲಿಸೋಣ.
ಈ ವಾದದ ಮೊದಲನೇ ಹೆಜ್ಜೆನೇ ಪುರಾತತ್ವಶಾಸ್ತ್ರ. ಭಾರತೀಯ ನಾಗರಿಕತೆ ನಾವು ಅನ್ಕೊಂಡಿದ್ದಕ್ಕಿಂತ ಎಷ್ಟು ಹಳೆಯದು ಅನ್ನೋದಕ್ಕೆ ಮೂಲ ಆಕರಗಳು ಯಾವ ಪುರಾವೆಗಳನ್ನು ಮುಂದಿಡ್ತವಂತ ನೋಡೋಣ ಬನ್ನಿ.
ಈ ಟೈಮ್ಲೈನ್ ನೋಡಿ, ಇದು ನಿಜಕ್ಕೂ ಆಶ್ಚರ್ಯ ಮೂಡಿಸುತ್ತೆ. ನಮ್ಮ ಭಾರತದ ನಾಗರಿಕತೆಯ ಕತೆ ಇವತ್ತು ನಿನ್ನೆಯದಲ್ಲ. 30,000 ವರ್ಷಗಳ ಹಿಂದಿನ ಭೀಮಬೆಟ್ಕಾ ಗುಹಾಚಿತ್ರಗಳಿಂದ ಹಿಡಿದು 9,000 ವರ್ಷಗಳ ಹಿಂದೆ ಸಮುದ್ರದಲ್ಲಿ ಮುಳುಗಿದ ದ್ವಾರಕಾ ನಗರದವರೆಗೂ ಇಲ್ಲಿನ ಇತಿಹಾಸದ ಬೇರುಗಳು ಬಹಳ ಆಳವಾಗಿವೆ.
ಇಲ್ಲಿರೋ ಹೋಲಿಕೆ ತುಂಬಾ ಮುಖ್ಯವಾಗುತ್ತೆ. ಮೆಸೊಪೊಟಾಮಿಯಾ ಅಥವಾ ಈಜಿಪ್ಟ್ನಂತಹ ಮಹಾನ್ ನಾಗರಿಕತೆಗಳು ಸುಮಾರು 3000 ವರ್ಷಗಳ ಹಿಂದೆ ಶುರುವಾಗಿ ನಂತರ ಕಾಲಕ್ರಮೇಣ ಕಣ್ಮರೆಯಾದವು. ಆದರೆ ನಮ್ಮ ಮೂಲ ಆಕರಗಳು ಹೇಳೋ ಪ್ರಕಾರ ಭಾರತೀಯ ನಾಗರಿಕತೆ ಮಾತ್ರ 30,000 ವರ್ಷಗಳಿಂದ ನಿರಂತರವಾಗಿ ಇವತ್ತಿಗೂ ಜೀವಂತವಾಗಿದೆ.
ಹಾಗಾದ್ರೆ ಈ ಎಲ್ಲ ಪುರಾತತ್ವ ಸಾಕ್ಷಿಗಳಿಂದ ನಮಗ್ ಸಿಗೋ ತೀರ್ಮಾನ ಏನು? ಸಿಂಪಲ್. ಪ್ರಪಂಚದ ಮೊಟ್ಟಮೊದಲ ಮತ್ತು ಇವತ್ತಿಗೂ ನಿರಂತರವಾಗಿರೋ ನಾಗರಿಕತೆ ಶುರುವಾಗಿದ್ದೇ ಭಾರತದಲ್ಲಿ. ಈ ವಿಚಾರವನ್ನ ತಲೆಯಲ್ಲಿಟ್ಕೊಂಡ ಮುಂದಿನ ಭಾಗಕ್ಕೆ ಹೋಗೋಣ.
ಸರಿ, ಈ ನಾಗರಿಕತೆ ಇತ್ತು ಅಂತಾಯ್ತು. ಆದ್ರೆ ಇದರ ವಿಸ್ತಾರ ಎಷ್ಟಿತ್ತು? ಇದರ ಗಡಿ ಎಲ್ಲೆಲ್ಲಿತ್ತು? ಇಲ್ಲೇ ಅಖಂಡ ಭಾರತ ಅನ್ನೋ ಪರಿಕಲ್ಪನೆ ಬರೋದು.
ಅಖಂಡ ಭಾರತ ಅಂದ್ರೆ ಏನು? ಇದು ಇವತ್ತಿನ ರಾಜಕೀಯ ನಕ್ಷೆಯಲ್ಲ. ಬದಲಾಗಿ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ವಿವರಿಸಿರುವ ಅಂದು ಅವಿಭಾಜಿತ ಭಾರತದ ವಿಶಾಲವಾದ ಭೂಪಟ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮ್ಮ ಮೂಲ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಈ ಪ್ರಾಚೀನ ನಕ್ಷೆಯ ವಿಸ್ತಾರ ಎಷ್ಟಿತ್ತು ಅಂತ ಕೇಳಿದ್ರೆ ನಿಜಕ್ಕೂ ಬೆರಗಾಗತ್ತೆ. ಇದು ಇವತ್ತಿನ ಅಫ್ಘಾನಿಸ್ತಾನದಿಂದ ಶುರುವಾಗಿ ಇಂಡೋನೇಷ್ಯಾದವರೆಗೂ ಹರಡಿತ್ತು. ಪಾಕಿಸ್ತಾನ, ನೇಪಾಳ, ಟಿಬೆಟ್, ಶ್ರೀಲಂಕಾ, ಥೈಲ್ಯಾಂಡ್ ಹೀಗೆ ಹಲವು ದೇಶಗಳು ಇದರ ಭಾಗವಾಗಿದ್ವು.
ಇದು ಕೇವಲ ಊಹೆ ಅಲ್ಲ, ನಮ್ಮ ಮಹಾಕಾವ್ಯಗಳಲ್ಲೇ ಇದಕ್ಕೆ ಸಾಕ್ಷಿಗಳಿವೆ. ರಾಮಾಯಣದಲ್ಲಿ ಬರುವ ಸೀತೆಯ ಜನ್ಮಸ್ಥಳ ಮಿಥಿಲೆ ಇವತ್ತಿನ ನೇಪಾಳದಲ್ಲಿದೆ. ಮಹಾಭಾರತನ ಶಕುನಿಯ ಗಾಂಧಾರ ರಾಜ್ಯ ಇವತ್ತಿನ ಅಫ್ಘಾನಿಸ್ತಾನ. ಇನ್ನು ಶಕ್ತಿಪೀಠಗಳಂತೂ ಪಾಕಿಸ್ತಾನದಿಂದ ಶ್ರೀಲಂಕಾದವರೆಗೆ ಹರಡಿಕೊಂಡಿವೆ. ಇದೆಲ್ಲವೂ ಆ ವಿಶಾಲ ಭೂಪಟಕ್ಕೆ ಸಾಕ್ಷಿ.
ಸರಿ, ಈಗ ನಮ್ಮತ್ರ ಎರಡು ವಿಷಯಗಳಿವೆ. ಒಂದು ಅತ್ಯಂತ ಪ್ರಾಚೀನ ನಿರಂತರ ನಾಗರಿಕತೆ, ಎರಡು ಅದರ ವಿಶಾಲವಾದ ಭೂಪಟ. ಈಗ ಇದನ್ನ ನಮ್ಮ ಮೂಲ ಪ್ರಶ್ನೆಗೆ ಜೋಡಿಸೋಣ. ಯಾಕೆ ದೈವಿಕ ಅವತಾರಗಳು ಇಲ್ಲೇ ಹೆಚ್ಚು? ಮೂಲ ಅಕ್ಕರಗಳು ಇದಕ್ಕೆ ಎರಡು ಕಾರಣಗಳನ್ನು ಕೊಡ್ತವೆ. ಮೊದಲೇದು ತಾರ್ಕಿಕ ಕಾರಣ.
ಮೊದಲಿಗೆ ನಮ್ಮ ಗ್ರಂಥಗಳನ್ನೇ ಕೇಳೋಣ. ದೈವಿಕ ಶಕ್ತಿಗಳು ಭೂಮಿಗೆ ಬರೋದು ಯಾವಾಗ? ಯಾವಾಗ ಧರ್ಮಕ್ಕೆ ಗ್ಲಾನಿ ಬರುತ್ತೋ, ಯಾವಾಗ ಮುಗ್ಧ ಜನರನ್ನು ರಕ್ಷಿಸಬೇಕಾಗುತ್ತೋ ಆಗ ತಾನೇ. ನೋಡಿ, ಇಲ್ಲಿರೋ ತರ್ಕ ತುಂಬಾನೇ ಸಿಂಪಲ್ ಮತ್ತು ನೇರ. ಯೋಚನೆ ಮಾಡಿ, ಆ ಕಾಲದಲ್ಲಿ ಪ್ರಪಂಚದ ಬಹುಪಾಲು ಜನ ವಾಸವಾಗಿದ್ದಿದ್ದೇ ಅಖಂಡ ಭಾರತದಲ್ಲಿ. ಹಾಗಾದ್ರೆ ಅವ್ರನ್ನ ರಕ್ಷಿಸೋಕೆ ದೇವ್ರುಗಳು ಎಲ್ಲಿಗೆ ಬರಬೇಕು? ಸಹಜವಾಗೇ ಜನ ಎಲ್ಲಿದ್ದಾರೋ ಅಲ್ಲಿಗೆ ತಾನೇ ಬರಬೇಕು.
ಆದರೆ ಇದು ಕೇವಲ ತರ್ಕದ ವಿಷಯ ಅಲ್ಲ. ಇದರ ಹಿಂದೆ ಒಂದು ಆಧ್ಯಾತ್ಮಿಕ ಕಾರಣ ಕೂಡ ಇದೆ ಅಂತ ನಮ್ಮ ಮೂಲ ಆಕರಗಳು ಹೇಳ್ತವೆ. ಇದು ಸ್ವಲ್ಪ ಸೂಕ್ಷ್ಮವಾದ ವಿಚಾರ. ಇದನ್ನ ಅರ್ಥ ಮಾಡ್ಕೊಡೋಕೆ ಒಂದು ಅದ್ಭುತವಾದ ಉದಾಹರಣೆ ಇದೆ, ರೇಡಿಯೋ ಫ್ರೀಕ್ವೆನ್ಸಿಯ ಉದಾಹರಣೆ.
ಇದನ್ನ ಹೀಗೆ ಅರ್ಥ ಮಾಡಿಕೊಳ್ಳಿ. ಮೊದಲನೇದಾಗಿ, ಸಾವಿರಾರು ವರ್ಷಗಳ ಕಾಲ ನಮ್ಮ ಋಷಿ ಮುನಿಗಳು ನಿರಂತರವಾಗಿ ತಪಸ್ಸು, ಯಜ್ಞ, ಧ್ಯಾನ ಮಾಡಿದ್ರು. ಇದ್ರಿಂದ ಏನಾಯ್ತು? ಎರಡನೇದಾಗಿ, ಈ ಎಲ್ಲ ಆಧ್ಯಾತ್ಮಿಕ ಸಾಧನೆ ಸೇರಿ ಈ ಇಡೀ ಭೂಭಾಗದಲ್ಲಿ ಒಂದು ವಿಶಿಷ್ಟವಾದ ಎನರ್ಜಿ ಫೀಲ್ಡ್, ಅಂದ್ರೆ ಒಂದು ಸ್ಪಿರಿಚುವಲ್ ಫ್ರೀಕ್ವೆನ್ಸಿ ಸೃಷ್ಟಿಯಾಯಿತು. ಕೊನೆಯದಾಗಿ, ಈ ನಿರ್ದಿಷ್ಟ ಫ್ರೀಕ್ವೆನ್ಸಿ ಒಂದು ಆಂಟೆನಾ ಥರ ಕೆಲಸ ಮಾಡ್ತು. ಬೇರೆ ಆಯಾಮಗಳಲ್ಲಿರೋ ದೈವಿಕ ಶಕ್ತಿಗಳು ಭೂಮಿಯ ಮೇಲೆ ಪ್ರಕಟವಾಗೋಕೆ ಇದೇ ಸರಿಯಾದ ಚಾನೆಲ್ ಆಯಿತು.
ಈ ಶಾಶ್ವತ ಶಕ್ತಿ ಕ್ಷೇತ್ರ ಅನ್ನೋದು ಕೇವಲ ಕಲ್ಪನೆಯಲ್ಲ. ಇವತ್ತಿಗೂ ನಾವು ಕಾಶಿ, ಅರುಣಾಚಲಂ, ತಿರುಪತಿಯಂಥ ಸ್ಥಳಗಳಿಗೆ ಹೋದಾಗ ಒಂದು ವಿಶೇಷವಾದ ಶಕ್ತಿ ಅನುಭವಕ್ಕೆ ಬರುತ್ತಲ್ವಾ? ಅದಕ್ಕೆ ಕಾರಣ ಇದೇ ಶಾಶ್ವತ ಶಕ್ತಿ ಕ್ಷೇತ್ರ ಅಂತ ನಮ್ಮ ಮೂಲ ಆಕರಗಳು ವಿವರಿಸುತ್ತವೆ.
ಕೊನೆಯದಾಗಿ, ನಮ್ಮ ವೇದಗಳೇ ಈ ಭೂಮಿಯನ್ನ ಏನಂತ ಕರೀತಾವೆ ಗೊತ್ತಾ? ಪುಣ್ಯಭೂಮಿ, ಧರ್ಮಭೂಮಿ, ಯೋಗಭೂಮಿ, ವೇದಭೂಮಿ. ಅಂದ್ರೆ ಇದು ಪುಣ್ಯದ, ಧರ್ಮದ, ಯೋಗದ ಮತ್ತು ವೇದಗಳ ನಾಡು. ಹಾಗಾದ್ರೆ ದೈವಿಕ ಜೀವಿಗಳು ಇಲ್ಲಿಗೆ ಬಂದಿದ್ದು ಕೇವಲ ಜನರಿಗೋಸ್ಕರ ಅಲ್ಲ, ಬಹುಶಃ ಈ ಭೂಮಿಯ ಆಧ್ಯಾತ್ಮಿಕ ಗುಣಕ್ಕಾಗೇ ಇರಬಹುದೇನೋ?